Hello everyone, welcome to Job Notification. Karnataka ಲೋಕಸೇವಾ ಆಯೋಗ ಇದರಿಂದ ಗ್ರೂಪ್ ಬಿ ವೃಂದದಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳನ್ನು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸ್ಬೋದು. ಆ ಒಂದು ಹುದ್ದೆಗಳಿಗೆ ಗ್ರೂಪ್ ಬಿ ಹುದ್ದೆಗಳು ನೋಡಿ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಕನ್ನಡ ಉಪನ್ಯಾಸಕರಾಗಿ ಮೂರು ಬ್ಯಾಕ್ಲಾಗ್ ಹುದ್ದೆಗಳು ಇದ್ದಾವೆ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು 7-10-2024. ಹಾಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 7-11-2024. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕು. ನೋಡಿ, kpsconline.karnataka.government.in ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಆನ್ಲೈನ್ ಮುಖಾಂತರ ಅಪ್ಲೈ ಮಾಡಬೇಕಾಗುತ್ತೆ. ಹಾಗೆಯೇ ಶುಲ್ಕ ನೋಡಿ, ಸದರಿ ಹುದ್ದೆಗಳಿಗೆ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳು ಯಾವುದೇ ರೀತಿಯಾದಂಥ ಶುಲ್ಕ ಇರೋದಿಲ್ಲ. ಆಯ್ಕೆ ವಿಧಾನ ಬಂದು ನೋಡಿ, ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಆಗಲಿ ಅಥವಾ ಸಂದರ್ಶನವಾಗಲಿ ಅದು ಇರೋದಿಲ್ಲ. ಯಾವ ರೀತಿ ಆಯ್ಕೆ ವಿಧಾನ ಇದೆ ಅಂತ ಅಂದರೆ ನೋಡಿ, ನೀವು ಅಭ್ಯರ್ಥಿಗಳು ವಿದ್ಯಾರ್ಹತೆಯಲ್ಲಿ ನೀವು ಪಾಸ್ ಆಗಿರ್ತಕ್ಕಂಥ ಡಿಗ್ರಿ ಮಾಡ್ಕೊಂಡಿರ್ತೀರಲ್ವ, ನಿಮ್ಮ ಆ ಒಂದು ಇದರಲ್ಲಿ ಶೇಕಡಾವಾರನ್ನು ಆಧರಿಸಿ ನೋಡಿ, 18 ವರ್ಷದಿಂದ 28 ವರ್ಷ ವಯೋಮಿತಿ ಉಳ್ಳವ್ರಿಗೆ ಒಂದು ಜ್ಯೇಷ್ಠತಾ ಪಟ್ಟಿನ ಮಾಡ್ತಾರೆ. ಹಾಗೆಯೇ 29 ವರ್ಷದಿಂದ 40 ವರ್ಷ ವಯೋಮಿತಿಯುಳ್ಳ ಅಭ್ಯರ್ಥಿಗಳು ಇನ್ನೊಂದು ಜ್ಯೇಷ್ಠತಾ ಪಟ್ಟಿನ ಆಯ್ಕೆ ಮಾಡ್ತಾರೆ. ಹಾಗೆ ಆಯ್ಕೆ ಮಾಡುವಾಗ ನೋಡಿ, 29 ವರ್ಷದಿಂದ 40 ವರ್ಷ ವಯೋಮಿತಿಯುಳ್ಳವರಿಗೆ ಮೊದಲ ಆದ್ಯತೆ ಕೊಡ್ತಾರೆ. ಅವರಿಗೆ ಜ್ಯೇಷ್ಠತಾ ಪಟ್ಟಿಯಲ್ಲಿ ಅವ್ರಿಗೆ ಮೊದಲ ಆದ್ಯತೆ ಇರುತ್ತೆ. ಸೊ ಯಾವುದೇ ರೀತಿಯಾದಂಥ ಎಕ್ಸಾಮ್ಸ್ ಇರೋದಿಲ್ಲ. ನೋಡಿ, ವಯೋಮಿತಿ ಬಂದು ಕನಿಷ್ಠ 18 ವರ್ಷ, ಗರಿಷ್ಠ 40 ವರ್ಷ. ಓಕೆ, ಇಲ್ಲಿ ನೋಡಿ, ವೇತನ ಶ್ರೇಣಿ ಬಂದು Kannada lecturer in BBMP 3 backlog post ಕೊಟ್ಟಿದ್ದಾರೆ. ವೇತನ ಶ್ರೇಣಿ ಬಂದು 43,100ರಿಂದ 83,900ವರೆಗೂ ಬರುತ್ತೆ. ಹಾಗೆಯೇ ನಿಗದಿಪಡಿಸುವ ವಿದ್ಯಾರ್ಹತೆ must have master degree in Kannada language from recognised university. Master degree compulsory ಮಾಡ್ಕೊಂಡಿರಬೇಕು ಕನ್ನಡ ಲ್ಯಾಂಗ್ವೇಜಲ್ಲಿ. ಹಾಗೆಯೇ ವಯೋಮಿತಿ ಬಂದು 18 ವರ್ಷ ಕನಿಷ್ಠ, ಗರಿಷ್ಠ ಬಂದು 40 ವರ್ಷ. ಹುದ್ದೆಗಳ ವರ್ಗೀಕರಣ ನೋಡಿ, ಮೀಸಲಾತಿ ಕೊಟ್ಟಿದ್ದಾರೆ. ಪರಿಶಿಷ್ಟ ಪಂಗಡದವರಿಗೆ ಇತರೆ ಒಂದಿದೆ, ಮಹಿಳಾ ಅಭ್ಯರ್ಥಿಗೆ ಒಂದಿದೆ, ಗ್ರಾಮೀಣ ಅಭ್ಯರ್ಥಿಗೆ ಒಂದಿದೆ. ಒಟ್ಟು ಮೂರು ಹುದ್ದೆಗಳಿದ್ದಾವೆ. ಈ ಒಂದು ಪರಿಶಿಷ್ಟ ಜಾತಿ ಪಂಗಡ ಇದು ಮೀಸಲಾತಿ ಪ್ರಮಾಣ ಪತ್ರವನ್ನು ನೀವು ಕಂಪಲ್ಸರಿ ಆನ್ಲೈನ್ ಮುಖಾಂತರ ಅಪ್ಲೋಡ್ ಮಾಡಬೇಕಾಗುತ್ತೆ ಡಾಕ್ಯುಮೆಂಟ್ಸ್ನ. ಸೊ ಈ ಒಂದು ವಿಡಿಯೋ ಯಾರಿಗೆಲ್ಲ ಯೂಸ್ಫುಲ್ ಆಗುತ್ತೋ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಯಾವುದೇ ನೋಟಿಫಿಕೇಷನ್ ಇದ್ದರೂ ನಿಮಗೆ ಬೆಲ್ ಐಕನ್ ಸಿಂಬಲ್ ತೋರಿಸುತ್ತೆ. Okay, thank you.